ರೈತ ಕುಟುಂಬಗಳು, ಮಹಿಳೆಯರಿಗೆ ಸ್ವಾಭಿಮಾನದ ಬದುಕನ್ನು ಕಲ್ಪಿಸಿದಂತಹ ಡಿ ಸಿ ಸಿ ಬ್ಯಾಂಕು ಉಳಿವಿಗಾಗಿ ಚುನಾವಣೆ ನಡೆಸಬೇಕು, ಸ್ಥಗಿತವಾಗಿರುವ ಸಾಲವನ್ನು ಆ, ವಿತರಣೆ ಮಾಡಬೇಕು. ಖಾಸಗಿ ಫೈನಾನ್ಸ್ ಹಾವಳಿಯಿಂದ ಜನಸಾಮಾನ್ಯರನ್ನು, ಮಹಿಳೆಯರನ್ನು, ರೈತ ಕೂಲಿ ಕಾರ್ಮಿಕರನ್ನು ರಕ್ಷಣೆ ಮಾಡುವ ಜೊತೆಗೆ K G F D C C ಬ್ಯಾಂಕ್ನಲ್ಲಿ ಇನ್ನೂರ ಎಂಬತ್ತು ಒಂಬತ್ತು ಕಡತಗಳ ನಕಲಿ ಸ್ತ್ರೀಶಕ್ತಿ ಸಂಘಗಳಿಗೆ ವಿತರಣೆ ಮಾಡಿರುವ ಸಾಲದ ರಹಸ್ಯವನ್ನು ಸಾರ್ವಜನಿಕವಾಗಿ ಉತ್ತರಕ್ಕಾಗಿ ಮಾನ್ಯ ಶಾಸಕರಾದಂಥ ರೂಪಾ ಶಶಿಧರ್ ಅವರನ್ನು ಮತ್ತು ಮಾಜಿ ಆ, ಅಧ್ಯಕ್ಷರಾದಂತಹ ಬ್ಯಾಲಹಳ್ಳಿ ಗೋವಿಂದಗೌಡರನ್ನು ಒತ್ತಾಯ ಮಾಡುವ ಜೊತೆಗೆ ಕೆ ಜಿ ಎಫ್ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಐನೂರ ಇಪ್ಪತ್ತ್ಮೂರು ಸರ್ಕಾರಿ ಗೋಮಾಳ ಜಮೀನನ್ನು ಇನ್ನೂರ ಇಪ್ಪತ್ತ್ಮೂರು ಆಂಧ್ರ, ತಮಿಳುನಾಡು ಮೂಲದವರಿಗೆ ಕೋಲಾರದ ಪ್ರಭಾವಿಗಳ ಒಂದು ಬಿಳಿ ಚೀಟಿ ನೀಡುವ ಮುಖಾಂತರ, ಇಲ್ಲಿ ಕೋಲಾರದಲ್ಲಿ ಬಿಳಿ ಚೀಟಿ ಕೊಟ್ಟರೆ ಆ ಕೆ ಜಿ ಎಫ್ನಲ್ಲಿ ಸಾಗುವಳಿ ಚೀಟಿ ಕೊಟ್ಟಂಥ ದಂಧೆಯನ್ನು ಕೂಡಲೇ ತನಿಖೆ ಮಾಡಬೇಕು. ಆ ಒಂದು ರಹಸ್ಯವನ್ನು ಸಹ ಸಾರ್ವಜನಿಕವಾಗಿ ಬಹಿರಂಗಗೊಳಿಸಬೇಕಂತೇಳಿ ರೂಪಾ ಶಶಿಧರ್ ಮೇಡಮ್ ಅವರನ್ನು ಆ, ಒತ್ತಾಯಿಸಿ ದಿನಾಂಕ ಇಪ್ಪತ್ತ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ ಐದರ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರೂಪಾ ಶಶಿಧರ್, ಶಾಸಕರಾದ ರೂಪಾ ಶಶಿಧರ್ ಅವರ ಮನೆ ಮುಂದೆ ಹೋರಾಟ ಮೂಡ- ಮಾಡುವ ಮುಖಾಂತರ ಇನ್ನೂರ ಎಂಬತ್ತೊಂಬತ್ತು ಕಡತದ ರಹಸ್ಯ, ಐನೂರ ಇಪ್ಪತ್ತ್ಮೂರು ಎಕರೆಯ ಗೋಮಾಳ ಜಮೀನಿನ ಇನ್ನೂರ ಇಪ್ಪತ್ತ್ಮೂರು ಅನರ್ಹ ರೈತರಿಗೆ ಅಕ್ರಮ ಸಾಗುವಳಿ ನೀಡಿರುವಂತಹ ಆ ಒಂದು ಪ್ರಕರಣವನ್ನು ಸಾರ್ವಜನಿಕವಾಗಿ ಉತ್ತರ ನೀಡಬೇಕು ಮತ್ತು ಡಿ ಸಿ ಸಿ ಬ್ಯಾಂಕ್ಗೆ ಚುನಾವಣೆ ನಡೆಸಬೇಕು, ಸ್ಥಗಿತವಾಗಿರುವ ಸಾಲವನ್ನು ವಿತರಣೆ ಮಾಡಬೇಕು ಮತ್ತು ಖಾಸಗಿ ಫೈನಾನ್ಸ್ ಹಾವಳಿಯಿಂದ ರೈತ ಕೂಲಿ ಕಾರ್ಮಿಕರು, ಮಹಿಳೆಯರನ್ನು ರಕ್ಷಣೆ ಮಾಡಬೇಕೆಂಬ ಈ ಒಂದು ಹೋರಾಟಕ್ಕೆ ಸಮಸ್ತ ರೈತರು ಸಹಕರಿಸುವ ಜೊತೆಗೆ ಮಾನ್ಯ ರೂಪಾ ಶಶಿಧರ್ ಮೇಡಮ್ ಅವರು ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುವ ಈ ಹೋರಾಟಕ್ಕೆ ಬಂದು ಮನವಿಯನ್ನು ಸ್ವೀಕರಿಸಬೇಕಂತೇಳಿ ಮಾನ್ಯರಲ್ಲಿ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ.